ಬಾ.
ಹಾಂ ಸರ್, ಹೇಳಿ, ಯಾವಾಗಿಂದ ಶುರು ಮಾಡಿರೋದ್ರಿಂದ ನೀವು ಇದನ್ನು?
ಯಾವ್ದನ್ನ ಬಾಸ್?
ಕೋವಿಡ್ಡಿಂದನಾ? ಕೋವಿಡ್ ಬಂದಾಗಿಂದ ಬಾಳೆಹಣ್ಣು.
ಆ ಕೋವಿಡ್ ಟೈಮಿಂದ.
ಹಾಂ
ಕೋವಿಡ್ಗೂ ಮುಂಚೆ ಈ ಕೈ ಇಲ್ಲ ಕಾಲಿಲ್ಲ ಅಂತವ್ರಿಗೆಲ್ಲ 100 100 ರೂಪಾಯಿ ಕೊಟ್ಬಿಡ್ತಿದ್ವಿ.
ಹಾಂ
ಬಟ್ ಕೋವಿಡ್ ಶುರು ಆಯ್ತಲ್ಲ, ಅವ್ರು ಯಾರು ಸಿಗ್ಲಿಲ್ಲ.
ಹಾಂ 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 ಹಾಂ
ಅವಾಗಿಂದ ಕೋತಿಗಳು ಬಂದ್ವು. ಫಸ್ಟು ಬಿಸ್ಕತ್ ಹಾಕ್ತಿದ್ದೆ.
ಹಾಂ
ಯಾರೋ ಹೇಳಿದ್ರು ಬಿಸ್ಕತ್ತೆಲ್ಲ ಹಾಕ್ಬೇಡಿ, ಹೆಲ್ತ್ ಹಾಳಾಗುತ್ತೆ ಅಂದ್ರು.
ಕರೆಕ್ಟ್. ಹಾಂ, ಹಾಂ, ಸೂಪರ್.
ಅದಕ್ಕೆ ಬಾಳೆಹಣ್ಣು ಹಾಕಕ್ಕೆ ಶುರು ಮಾಡಿದ್ವಿ.
ಅಲ್ಲ, ಏನು ಉದ್ದೇಶ ನಿಮ್ಮದು, ಪರ್ಪಸ್ ಏನು?
ಉದ್ದೇಶ ಏನಿಲ್ಲ ಬಾಸ್, ದುಡಿತೀವಿ, ಬೀಡಿ ಸಿಗರೇಟು ಡ್ರಿಂಕ್ಸು ಏನು ಶೋಕಿ ಇಲ್ಲ, ದುಡ್ಡು ಖರ್ಚು ಮಾಡಲ್ಲ, ಇವಕ್ಕಾದ್ರೂ ಯೂಸ್ ಆಗಲಿ ಅಂತ ಒಳ್ಳೇದು.
ಹಾಂ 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 ವಾ ವಾ ವಾ, ಗ್ರೇಟ್ ರೀ, ಗ್ರೇಟ್ ರೀ.
ಯಾಕಂದ್ರೆ ದುಡ್ದು ಬರೀ ಶನಿವಾರ ಸ್ಯಾಟರ್ಡೆ ಸಂಡೇ ಆದ್ರೆ ಮಾಲ್ಗೆ ಹೋಗೋದೇ ಜೀವನ ಅಲ್ಲ.
ಹಾಂ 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 ವೆರಿ ಗುಡ್ ಸರ್.
ತಿನ್ನಮ್ಮ.
ನಿಮ್ಮ ಹೆಸರು?
ನನ್ನ ಹೆಸರು ಪ್ರೋಟೀನ್ ಪ್ರಭು ಅಂತ.
ಪ್ರೋಟೀನ್ ಪ್ರಭು. ಓ, ನೀವೆಲ್ಲಿ ಕೆಲಸ ಮಾಡೋದು?
ಪ್ರೋಟೀನ್ ಅದೇ ಜಿಮ್ ಮಾಡ್ತಾರಲ್ಲ ಬಾಸ್, ಸಪ್ಲಿಮೆಂಟ್ ಬರುತ್ತಲ್ಲ protein, ಅದಕ್ಕೆ ನನ್ನ ಹೆಸರೇ ಪ್ರೋಟೀನ್ ಪ್ರಭು.
ಹಾಂ, okay okay okay. Wow, great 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 ರೀ.
ಬಮ್ಮ
ನೋಡಿ ಫ್ರೆಂಡ್ಸ್, ಇದು ಒಂದು ತುಂಬ ತುಂಬ ದಿವಸದಿಂದ ನಾನು 1.5 ವರ್ಷದಿಂದ ನಾನು ಆಫೀಸ್ಗೆ ಹೋಗ್ಬೇಕಾದ್ರೆ ಇದೊಂದು ರೈಲ್ವೆ ಕ್ರಾಸಿಂಗ್ ಹತ್ರ ಈ ವ್ಯಕ್ತಿನ ನಾನು ನೋಡ್ತಾ ಇದ್ದೀನಿ.
ಬಮ್ಮ
ಇವತ್ತು ನಂಗೆ ಸಮಯ ಸಿಕ್ತು ಇವ್ರನ್ನ ಇಂಟರ್ವ್ಯೂ ಮಾಡೋದಕ್ಕೆ, ಮಾತಾಡ್ಸೋದಕ್ಕೆ.
ಬಮ್ಮ
ನೋಡಿ, ಯಾವುದೇ ಒಂದು ಉದ್ದೇಶ ಇಲ್ದೇ ಈ ಒಂದು ಪ್ರಾಣಿಗಳಿಗೆ, ಈ ಒಂದು ಮೂಕ ಪ್ರಾಣಿಗಳಿಗೆ ಒಂದು ಸರ್ವಿಸ್ ಮಾಡ್ತಾ ಇದ್ದಾರೆ.
ಬಮ್ಮ
ನಿಜವಾಗ್ಲೂ ಇದೊಂದು ಒಂದು ಮೈ ರೋಮಾಂಚನ ಆಗಂಥ ಒಂದು ವಿಷಯ.
ಬಮ್ಮ
ನಾನು 1.5 ವರ್ಷದಿಂದ ನಾನು ಯಾರು ಇವರು, ಹೆಂಗೆ ಇದು ಸಾಧ್ಯ ಇದು?
ಬಮ್ಮ
ಒಬ್ಬ ಮನುಷ್ಯಂಗೆ ನಾವು 10 ರೂಪಾಯಿ 20 ರೂಪಾಯಿ ಕೇಳಿದರೆ ಏನಾದರೂ ಒಂದು ಸಣ್ಣ ವಿಚಾರಕ್ಕೆ ಒಂದು 10 ರೂಪಾಯಿ ಕೊಡೋಕ್ಕೆ ಯೋಚನೆ ಮಾಡೋಂಥ ಟೈಮಲ್ಲಿ ಈ ವ್ಯಕ್ತಿ ಎಷ್ಟಾದರೂ ರೇಟ್ ಇರಲಿ ಬಾಳೆಹಣ್ಣು, ಇದನ್ನು ಏಕ ಪ್ರಕಾರ ನಾನು ಕೆಂಗೇರಿ ಆಫೀಸ್ಗೆ ಹೋಗ್ಬೇಕಾದ್ರೆ 1.5 ವರ್ಷದಿಂದ ಈ ವ್ಯಕ್ತಿನ ನೋಡ್ತಾ ಇದ್ದೀನಿ.
ಬಮ್ಮ ಬಮ್ಮ ಬಾ
ಇದನ್ನು ಆದಷ್ಟು
ಬಮ್ಮ
ಖುಷಿ ವಿಚಾರ, ಯಾರಿಗಾರ ಬೇಕಿದ್ರೆ ಹಂಚಿ. ಬಟ್ ಇದರಲ್ಲಿ ಸಾಕಷ್ಟು ಒಂದು ಕಲಿಯೋ ಒಂದು ವಿಷಯ ಇದೆ, ನಾವೆಲ್ಲ ಕಲಿಬೋದು ಇದರಿಂದ.
ಬಮ್ಮ ಎಲ್ಲಮ್ಮ ಹೋಗಿದ್ದೆ? ತಿನ್ನಮ್ಮ. ಏಯ್ ಏಯ್
ನೋಡಿ, ಆ ಪ್ರಾಣಿಗಳು ನಿಜವಾಗ್ಲೂ ಖುಷಿ ಆಗುತ್ತೆ.
ಬಮ್ಮ ಬಾ ಬಾ
ಇಂಥವರಿಂದ ನಾಲ್ಕು ನಾಲ್ಕು ಜನಕ್ಕೆ ಈ ಒಂದು ಪ್ರೇರಣೆ ಆಗಲಿ ಅಂತ ಈ ವಿಡಿಯೋ ಮಾಡ್ತಾ ಇರೋದು.
ಬಾ
ನಂದು ಯಾವುದೇ ದುರುದ್ದೇಶ ಇಲ್ಲ, ನಾನು ಯಾವುದೇ ಯೂಟ್ಯೂಬರ್ ಅಲ್ಲ, ನಾನು ಇದನ್ನೆಲ್ಲೋ ಮನಿಗೋಸ್ಕರ ಮಾಡ್ತಾಯಿಲ್ಲ.
ಬಾ ತಿನ್ನಮ್ಮ ಬಮ್ಮ ಬಾ.
ರಿಯಲಿ ಇನ್ಸ್ಪೈರಿಂಗ್, ರೋಮಾಂಚನ. Boss, thank you, thank you. ನನ್ನ ಹೆಸರು ಪವನ್ ಕುಮಾರ್ ಅಂತ.
ದೇವ್ರು ನಿಮ್ಗೆ ಚೆನ್ನಾಗಿಡ್ಲಿ ಬಾಸ್.
ಒಂದು ಪುಟಾಣಿ ಸಹಾಯ ನಾನು ಮಾಡ್ತೀನಿ ಇವತ್ತಿನ ದಿನಕ್ಕೆ. ದಯವಿಟ್ಟು ಫೋನ್ಪೇ ಮಾಡ್ತೀನಿ, ನಿಮ್ಮ ನಂಬರ್ ಹೇಳಿ, ನಾನು ನನ್ನ ಕೈಲಾದಷ್ಟು.
ಬಾಸ್, ನಾನು ಫೋನ್ ಪೇ ಗೂಗಲ್ ಪೇ ಯೂಸೇ ಮಾಡಲ್ಲ ಬಾಸ್.
ಅಯ್ಯಯ್ಯೋ, ಹಾಂ,
ನಾನು ಆಮೇಲೆ ಇನ್ನೊಂದು 1 ರೂಪಾಯಿಯು ಕ್ಯಾಶ್ ತಗೊಳ್ಳಲ್ಲ. ಇಲ್ಲಿವರೆಗೂ ಎಷ್ಟೋ ಜನ ಕೊಡಕ್ ಬಂದಿದ್ದಾರೆ, ಅವ್ರ ಕಾಲ್ ಮುಗಿತೀನಿ.
ಓ ಓ ಮೈ ಗಾಡ್, ಹಾಂ,
ನಾನು ಇಲ್ಲಿವರೆಗೂ 1 ರೂಪಾಯಿ ತಗೊಂಡಿಲ್ಲ, ನಾನು ಸತ್ರು ತಗೊಳ್ಳೋದು ಇಲ್ಲ.
ಓ ಓ ಸರಿ ಸರ್, ಹಾಂ, ಓ ಓ ಓ ಓ, ಹಾಂ, ಓಕೆ ಓಕೆ.
ಆಮೇಲೆ ಅವ್ರು ಬಾಳೆಹಣ್ಣು ತಂದು ಕೊಟ್ರು ತಗೊಳ್ಳಲ್ಲ, ಅವ್ರ ಕೈಯಾರೆ ಕೊಡಬೇಕು. ನನಗೇನಿದ್ರು ಅವ್ರು ಏನಾದ್ರು ಬೇಕಾದ್ರೆ ಸಿಪ್ಪೆ ಕೊಡ್ಲಿ, ಯಾಕಂದ್ರೆ ಸಿಪ್ಪೆ ತಗೊಂಡೋಗಿ ಗೋಶಾಲೆಗೆ ಹಾಕ್ತೀನಿ.
ಓ, ಇದು ಇನ್ನೂ ಅದ್ಭುತ ಸರ್ ಇದು.
ಹಾ, ಅಷ್ಟೇ ಹೊರತು ನನಗೇನು ಬೇಡ, 1 ರೂಪಾಯಿ ಬೇಡ.
Very nice sir, very nice sir.